ಬಚ್ಚಿಡದೆ ನಿಂತ್ರೆ ನೀನು ಹುಚ್ಚೆಂದು ಕೊಡ್ತಾರೋ, ನಿನ್ನ ಮುಂದೆ ಎಲ್ಲರೂ ಬಚ್ಚಕನನ್ನ. Hey you come today,
I am so happy.
Hey you come tomorrow.
Too bad.
Tick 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 tick. Ravana Ravana
ಜಗವೇ ಬಂಧು ರಣರಂಗ
ವಿಕ್ರಮ ಧೈರ್ಯ ಇರಲಿ ನಿನ್ನ ಸಂಗ.
ರಣ ವಿಕ್ರಮ
ಬಾರೋ ಬಾರೋ ನನ್ನ ರಾಜ. ರಣ ವಿಕ್ರಮ ಪರಾಕ್ರಮ ಕೈ ಮಾಡು ಕನ್ನಡವ ಸಕ್ರಮ.
ಬಾರೋ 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 ನನ್ನ ಗೆಳೆಯ.
ಹಾಡು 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 ಕ್ರಾಂತಿ ಗೀತೆಯ.
ಕೊಂದರಿಲ್ಲಿ ಸುತ್ತದಲ್ಲಿ ಶಾಂತಿಯ ಜೊತೆಗೆ ನ್ಯಾಯ ನೀತಿಯನ್ನ.
ದೇಶ ಕುದೀತ ರೋಷ ಕುರೀತ ಆಶಾ ಕರೀತ ಆಶಾ ಕರೀತ ಹಿಂದೆ
ನಾನು ಹೆಣ ತುಳಿದನ್ನಾಗ ನನಗೆ ಕ್ರೋಧಾಗ್ನಿ ವೇಗ ಕಣ್ಣ ತುಂಬಾ ಬೆಂಕಿ ಚೆಂಡು, ಕಣ್ಣ ತುಂಬಾ ಬೆಂಕಿ ಚೆಂಡು.
ವೇಗ.
ಆ ನಾನು ಹೆಣ ತುಳಿದನ್ನಾಗ
ನಾಗ ನಾಗ
ಕ್ರೋಧಾಗ್ನಿ ವೇಗ
ವೇಗ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮನಾಥಂ ತನ್ಸ್ಮಯ ಶತ್ರು ವಿನಾಶಕಾರಿತಂ ಚತುರ್ಭುಜ ಧರ್ಮ ಸಂಸ್ಥಾಪನ್ ನಾರ್ಥಾಯ ಸಂಭವಮಿ ಯುಗೆ ಯುಗೆ.
ಇದೇನಪ್ಪ, ಕಳ್ನಾಯಕನ ಬಾಯಲ್ಲಿ ಸಂಸ್ಕೃತ ಶ್ಲೋಕ ಬರ್ತಾ ಇದೆ ಅಂತ ಸಂಶಯ ಪಡ್ತಾ ಇದ್ದೀರಾ? ಇದರ ಅರ್ಥ ಏನ್ ಗೊತ್ತಾ? ಜಗತ್ತಿನಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡ ಮಾಡುತ್ತಿರುವಾಗ, ನನ್ನಂತ ಕಾಳದನಿಕರ ದೌರ್ಜನ್ಯ ಹೆಚ್ಚಾದಾಗ ಅದನ್ನು ಮಟ್ಟ ಹಾಕ್ಲಿಕ್ಕೆ ಯಾವುದಾದ್ರೂ ಒಂದು ರೂಪದಲ್ಲಿ ದೇವರು ಬರ್ತಾನಂತ. ಆದ್ರೆ ಇದು ಕಲಿಯುಗ, ತಲೆ ಇರೋನ ಕಲಿಯುಗ, ತಲೆ ತೆಗೆಯೋನ ಕಲಿಯುಗ, ತಲೆ ಹೊಡೆಯೋನ ಕಲಿಯುಗ. ಅಂದಾಗ ದೇವ್ರು ಹುಟ್ಟೋದಂದ್ರೆ ಏನು? ನನ್ನಂತ ಕಳ್ನಾಯಕರನ್ನ ಮಟ್ಟ ಹಾಕೋದಂದ್ರೆ ಏನು? ಕಾಶ್ಮೀರ ಚಲುವಿಯರ ಅಂಗ ಸುಖದಲ್ಲಿ ಲಿಂಗರಾಜನಾಗಿ ಮೆರೆಬೇಕಿದ್ದ ನನ್ನನ್ನು ತನ್ನ ತಂಗಿಯ ಅಂಗ ಸುಖದ ಆಸೆಯನ್ನು ತೋರಿಸಿ ಇಲ್ಲಿಗೆ ಕರೆತಂದನಲ್ಲ ದೇವೇಗೌಡ. ಅರಮನೆಯ ರಮಣೀಯರ ಕಿರುನಗೆಯನ್ನು ಬೀರಿ ಸೋಪಾನವಿಲ್ಲದೆ ಮತ್ತೇರಿ ಮುತ್ತಿಡುವ ಗತ್ತುಗಾರಿಕೆ ಕಲಿಸಿಕೊಟ್ಟ ನೀನೆಂತ ಪ್ರಬುದ್ಧ ದೇವೇಗೌಡ. ನಿನ್ ದೈವ ಬಲದ ಮುಂದೆ ನಿನ್ನ ಮಾಯಾಬಲವೇ ಹೆಚ್ಚು ಎಂದು ತಿಳಿದುಕೊಂಡಿರುವುದು. ನಿನ್ನಂತ ಶತಮೂರ್ಖ ಈ ಜಗತ್ತಿನಲ್ಲಿ ಬೇರೆ ಯಾರೂ ಇಲ್ಲ. ನನ್ನ ಸಹಕಾರದಿಂದ ನೋಟಿನ ಅಂತಪುರವನ್ನೇ ಕಟ್ಟಬೇಕೆಂದಿರುವ ನಿನ್ನ ಆಸೆ ಸಫಲವಾಗಲು ಎಂದಿಗೂ ಸಾಧ್ಯವಿಲ್ಲ. ಏಕೆಂದರೆ ನೀರಿನಲ್ಲಿ ಮೇಲಿನ ಹೆಜ್ಜೆಯನ್ನು ಗುರುತಿಸಬಹುದು, ಅದೇ ರೀತಿ ನದಿಯಲ್ಲಿ ಮರಳಿನ ಹರಳನ್ನೇ ಎನಿಸಬಹುದು. ಆದ್ರೆ ನಿನ್ನಂತ ಕಿರಾತಕ ರಾಜಕಾರಣಿಯ ಮಾತು ಎನಿಸಲು ಯಾವನಿಂದಲೂ ಸಾಧ್ಯವಿಲ್ಲ. ಆ ಕಾಲ ಮುಂದೊಂದಿನ ಬಂದೇ ಬರುತ್ತೆ. ನಿನ್ನ ಮಾತೆನಿಸುವ ಚತುರ ನಾನೇ. ಈಗ ಮೊದಲು ನಿನ್ನ ತಂಗಿಯ ಅಂಗ ಸುಖ.
ರಾಧಿಕಾ, ನೂರು ಮಡೆಯ ಸುಂದರಿ, ಹದಿನೆಂಟರ ಹರೆಯದ ಓರೆಗಣ್ಣಿನ ಕುಡಿ ನೋಟ. ಈ ರಾಜ್ಯ ವೈಭವದಲ್ಲಿ ನಿನ್ನ ಸರಿಸಾಟಿ ಯಾರೂ ಇಲ್ಲ. ನಿನ್ನ ಗಂಡನಾದ ಕ್ಷಣದಿಂದ ರಾಜಕೀಯ ಪುಂಡದಿಂದ ಮೆರೆಯುತ್ತಿರುವ ನಿಮ್ಮಣ್ಣನ ಕೋಟೆ ಗೋಡೆಯನ್ನು ನಿನ್ನಿಂದಲೇ ಇಬ್ಬಾಗ ಮಾಡಿ ಅವನ ಸರ್ವ ಆಸ್ತಿಗೆ ನಾನು ವಾರಸುದಾರನಾಗಿ ಮೆರೆಯದಿದ್ರೆ ನನ್ನ ಹೆಸರು ಗಜರಾಜನೇ ಅಲ್ಲ. That is my challenge. ಈ ಜೈರಾಜ್ ಅನ್ನೋದು ಒಂದು ಶಕುನಿಯ ಕುಲದವನು. ಕೈಲಿ ಆಗದನ ತಲೆಲ ಮಾಡಿ ತೋರಿಸ್ತಾನೆ. ಇವನು ಹೂ ಅಂದ್ರೆ ಪ್ರೇಮಿ, ಹೋ ಹೋ ಅಂದ್ರೆ ಸುನಾಮಿ. ಒಮ್ಮೆ ಸುನಾಮಿ ಅಬ್ಬರಿಸಿ ಗೊಗ್ಗೆರೆದರೆ ಎದುರಾಳಿ ಯಾರೇ ಇರಲಿ ಹೆಡಕ್ ಮುರ್ಕೊಂಡು ಬಂದು ನನ್ನ ಪಾದಡಿ ಬೀಳಕ ಲೇ ಕುತ್ತಕ್ಕೆ ಅಲ್ವಾ. ಇವನು ವಿಲ್ಲನ್ ಆಗ್ಬೇಕಂತ ಟ್ರೈನಿಂಗ್ ತಗೊಂಡು ಬಂದ ಆದ ವಿಲ್ಲನ್ ಅಲ್ಲ, ಬಾಯ್ ಬಾಯ್ ಹುಟ್ಟುತ್ತಾನೆ ವಿಲ್ಲನ್ ಕಂಡ್ರು. Good bye.
नायक नहीं खलनायक हूँ मैं, दिल दी बड़ा सुखदायक हूँ मैं। नायक नहीं खलनायक हूँ मैं, दिल दी बड़ा सुखदायक हूँ मैं।